ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ನಗರದ ವಿವಿಧ ಬಡಾವಣೆಗಳಲ್ಲಿ ನಿನ್ನೆ ಚುನಾವಣಾ ಪ್ರಚಾರ ಸಭೆ ಹಾಗೂ ಬಿಜೆಪಿ ಪಕ್ಷದ ವತಿಯಿಂದ ಚೌಪಾಲ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾಜಿ ಸಚಿವ ಸಿಟಿ ರವಿ ಹಾಗೂ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿ ಸೇರಿದಂತೆ ಸ್ಥಳೀಯ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ! ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ, ಸಿ ಟಿ ರವಣ್ಣ ಅವ್ರಿಗೆ.
ಬಡವ ಸ್ವಾವಲಂಬಿಯಾದಾಗ ಆಗ ಭಾರತ ಸ್ವಾವಲಂಬಿ ಭಾರತ ಆಗುತ್ತೆ.
ಬಳಿಕ ಸಿಟಿ ರವಿ, ಪ್ರಧಾನಿ narendra modi ಅವರ ಸರ್ಕಾರ ಜನಸಾಮಾನ್ಯರಿಗೆ ಅತ್ಯಂತ ಉನ್ನತವಾದ ಕೊಡುಗೆ ನೀಡಿದೆ.
ಮೋದಿಯವರ ಒಂದೊಂದು ಯೋಜನೆಗಳು ಕೂಡ ಜಾತಿಯ ಆಧಾರದ ಯೋಜನೆಗಳಲ್ಲ.
ಆಯುಷ್ಮಾನ್ ಯೋಜನೆ, ಕಿಸಾನ್ ಸಮ್ಮಾನ್, ಪ್ರಧಾನಮಂತ್ರಿ ಸ್ವನಿಧಿ ಸೇರಿದಂತೆ ಅನೇಕ ಯೋಜನೆಗಳನ್ನು ಸಾರ್ವಜನಿಕರಿಗೆ ನೀಡುವ ಮೂಲಕ ಜನಪರ ಆಡಳಿತ ನೀಡಿದೆ.
ಅವ್ರು ಜಾತಿ ತಾರತಮ್ಯ ಮಾಡಲಿಲ್ಲ. ನೀನ್ ಹಿಂದೂನೋ ಮುಸ್ಲಿಮೋ ಅಂತ ಕೇಳಲಿಲ್ಲ, ನೀನ್ ಶ್ರೀಮಂತನೋ ಬಡವನೋ ಅಂತ ಕೇಳಲಿಲ್ಲ.
ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ಬಿಜೆಪಿ ಅಧಿಕಾರಕ್ಕೆ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಬಡವರನ್ನ ಆಧರಿಸಿ ಅವರಿಗೆ ಬಲ ಕೊಡೋ ಕೆಲಸ ಮಾಡಿದ್ರು. ಜನ್ಧನ್ ಖಾತೆಯ ಮೂಲಕ ನಲವತ್ನಾಲ್ಕು ಕೋಟಿ ಬಡವರನ್ನ ಬ್ಯಾಂಕಿನ ಜೊತೆಗೆ ಜೋಡಿಸಿದ್ರು. ಉಜ್ವಲ ಯೋಜನೆಯ ಮೂಲಕ ಹದಿಮೂರು ಕೋಟಿಗೂ ಹೆಚ್ಚು ಜನರಿಗೆ ಉಚಿತವಾಗಿರುವ ಗ್ಯಾಸ್ ಸಂಪರ್ಕ ಕೊಟ್ಟಿದ್ದು ಮಾತ್ರ ಅಲ್ಲ, ಇವತ್ತಿಗೂ ನಾನೂರು ರೂಪಾಯಿ ಗ್ಯಾಸ್ನ ಸಬ್ಸಿಡಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಸ್ವಚ್ಛ ಭಾರತ್ ಯೋಜನೆಯ ಮೂಲಕ ಯಾವ ಮನೆಗೆ ಶೌಚಾಲಯ ಇರಲಿಲ್ಲ, ಆ ಮನೆಗೆ ಶೌಚಾಲಯ ನಿರ್ಮಾಣವನ್ನ ಕೇವಲ ಎರಡು ವರ್ಷದಲ್ಲಿ ದೇಶದ ಉದ್ದಗಲಕ್ಕೆ ಮಾಡಿಕೊಟ್ರು. ಹದಿನೈದು ಕೋಟಿ ಶೌಚಾಲಯಗಳು ನಿರ್ಮಾಣ ಅದು. ಈಗ ಜಲ್ ಜೀವನ್ ಮಿಷನ್ ಯೋಜನೆಯ ಮೂಲಕ ಮನೆ ಮನೆಗೆ ನಲ್ಲಿಯ ಮೂಲಕ ನೀರು ಕೊಡುವಂತ ಯೋಜನೆಯ ಕಾರ್ಯ ನಡೀತಾ ಇದೆ.
ನಮ್ಮ ಜಾತಿಗಿಂತ, ನನಗಿಂತ, ನನ್ನ ಜಾತಿಗಿಂತ, ನನ್ನ ಧರ್ಮಕ್ಕಿಂತ, ನನ್ನ ಭಕ್ತಿಗಿಂತ ಭಾರತ ಶ್ರೇಷ್ಠ ಅನ್ನುವಂಥ ರಾಷ್ಟ್ರಭಕ್ತರ ಒಂದು ತಂಡ ಇಡೀ ಭಾರತದಾದ್ಯಂತ narendra modi ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತ ಹೇಳಿ ಭಾರತ್ ಮಾತಾ ಕಿ ಜೈ ಅನ್ನುವಂಥ ವಾತಾವರಣವನ್ನು ನಿರ್ಮಾಣ ಆಗ್ತಾ ಇದೆ.
ಕೋಟಾ ಶ್ರೀನಿವಾಸ ಪೂಜಾರಿ, ಪ್ರಧಾನಿ narendra modi ಅವರು ಕೇಂದ್ರದಲ್ಲಿ ಅಧಿಕಾರ ಪಡೆದ ನಂತರ ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೊಂದು ಮಹತ್ವದ ಸ್ಥಾನ ದೊರೆತಿದೆ ಎಂದು ಹೇಳಿದರು.
ಮತ್ತೊಂದು ಮಗ್ಗಲನ್ನ ನೀವು ನೋಡಬೇಕು. ಭಾರತ ದೇಶದ, ಅದರಲ್ಲೂ ಕರ್ನಾಟಕ ರಾಜ್ಯದ ರಾಜಕಾರಣದ ಮತ್ತೊಂದು ಮಗ್ಗಲನ್ನು ನೀವು ನೋಡಿದರೆ, ಯಾವ ರಾಷ್ಟ್ರಭಕ್ತರೆಲ್ಲ ಒಟ್ಟಾಗಿ ಒಂದಾಗಿ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾ ಇದ್ದಾರೋ, ಮತ್ತೊಂದು ಮಗ್ಗಲಿನಲ್ಲಿ ಕರ್ನಾಟಕದ ವಿಧಾನಸೌಧದ ಒಳಗೆ.